ನಮಸ್ತೆ ಕರ್ನಾಟಕ, ನಮಸ್ತೆ ಮಂಗಳೂರು. ನಾನು ನಿಮ್ಮ SHAMSHEER BUDOLI. ಕ್ರಿಸ್ಮಸ್ ಹಬ್ಬದ ಸಂಭ್ರಮ, ಹೊಸ ವರ್ಷದ ಆಗಮನ, ಈ ಸಂಭ್ರಮಕ್ಕೆ ಮತ್ತಷ್ಟು ರಂಗು ರಂಗು ನೀಡೋಕೆ ಬರ್ತಾ ಇದೆ ಮಂಗಳೂರು ಕರಾವಳಿ ಉತ್ಸವ, ಅರ್ಥಾತ್ ಮಂಗಳೂರು ಫೆಸ್ಟಿವಲ್. ಎಸ್, ಈ ವರ್ಷದ ಅಂತ್ಯದಲ್ಲಿ ಮಂಗಳೂರು ಕರಾವಳಿ ಉತ್ಸವ ಮತ್ತೊಮ್ಮೆ ಬಂದಿದ್ದು, ಈ ಪ್ರಯುಕ್ತ ಹೆಲಿಕಾಪ್ಟರ್ ಪ್ರಯಾಣವನ್ನು ಕೂಡ ನೀವು ಆನಂದಿಸಬಹುದು. ಎಸ್, ಪದ್ಮಶ್ರೀ ಪುರಸ್ಕೃತರಾದ ಹರೇಕಳ ಹಾಜಬ್ಬ ಹಾಗೂ ಅಮೈ ಮಹಾಲಿಂಗ ನಾಯ್ಕ್ ಇವರು ಮಂಗಳೂರಿನ ಮೇರಿಹಿಲ್ ಹೆಲಿಪ್ಯಾಡಿನಲ್ಲಿ ಈ ಪ್ರಯಾಣಕ್ಕೆ ಉದ್ಘಾಟನೆಯನ್ನ ನೀಡಿದರು. ಈ ಬಾರಿಯ ಕರಾವಳಿ ಉತ್ಸವದ ಅಂಗವಾಗಿ ಮಂಗಳೂರಲ್ಲಿ ಹೆಲಿಕಾಪ್ಟರ್ ಮೂಲಕ ಕರಾವಳಿಯ ವೀಕ್ಷಣೆಗೆ ಸಾರ್ವಜನಿಕರಿಗೆ ಅವಕಾಶ ಕಲ್ಪಿಸಲಾಗಿದೆ. ಒಬ್ಬರಿಗೆ ತಲಾ ರೂಪಾಯಿ ನಾಲ್ಕು ಸಾವಿರದ ಐನೂರು ರೂಪಾಯಿ ವೆಚ್ಚದಲ್ಲಿ ಮಂಗಳೂರು ಪ್ರದೇಶವನ್ನು ಆಕಾಶ ಮಾರ್ಗದಲ್ಲಿ ಹೆಲಿಕಾಪ್ಟರ್ ಮೂಲಕ ಸುತ್ತು ಹಾಕಿ ವೀಕ್ಷಣೆ ಮಾಡಬಹುದು. ಹಾಗಾದರೆ ನೀವು ರೆಡಿನಾ? ಅಂದಹಾಗೆ ಬೆಂಗಳೂರಿನ ತುಂಬಿ ಹೆಲಿಟೂರಿಸಂ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯ ಹೆಲಿಕಾಪ್ಟರ್ ಮೂಲಕ ಇದೇ ಡಿಸೆಂಬರ್ ಮೂವತ್ತೊಂದರವರೆಗೆ ಮೇರಿ ಹಿಲ್ ಹೆಲಿಪ್ಯಾಡ್ ಮೂಲಕ ಒಂದು ಬಾರಿ ಆರು ಮಂದಿ ಪ್ರಯಾಣ ಮಾಡೋಕೆ ಸಾಧ್ಯ ಇರುವ ಹೆಲಿಕಾಪ್ಟರ್ನಲ್ಲಿ ನೀವು ಪ್ರಯಾಣ ಮಾಡಬಹುದು. ಈ ಕಾಪ್ಟರ್ ಮಂಗಳೂರು ಆಸುಪಾಸಿನಲ್ಲಿ ಸುಮಾರು ಐದರಿಂದ ಏಳು ನಿಮಿಷಗಳ ಒಳಗೆ ಆಕಾಶದಲ್ಲಿ ಒಂದು ಪ್ರದಕ್ಷಿಣೆ ಬಂದು ಮೇರಿ ಹಿಲ್ಗೆ ವಾಪಸ್ ಆಗುತ್ತೆ. ಈ ಮೂಲಕ ನೀವು ನಿಮ್ಮ ನೆಚ್ಚಿನ, ನಿಮ್ಮ ಪ್ರೀತಿಯ ಮಂಗಳೂರನ್ನ ಪಕ್ಷಿ ನೋಟದಲ್ಲಿ ನೋಡುವ ಅವಕಾಶ ಸಿಗ್ತಾ ಇದೆ. ಈ ಬಾರಿಯ ಕರಾವಳಿ ಉತ್ಸವದ ವಿಶೇಷ ಆಕರ್ಷಣೆಯಾಗಿ ಮತ್ತು ಹೆಲಿ ಟೂರಿಸಂ ಅನ್ನ ಮಂಗಳೂರು ಜನತೆಗೆ ಪರಿಚಯಿಸುವ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಯಾಗಿದೆ. ಮೇರಿಹಿಲ್ ಹೆಲಿಪ್ಯಾಡ್ನಿಂದ ಹಲವಾರು ಮಂದಿ ಹೆಲಿಕಾಪ್ಟರ್ ಮೂಲಕ ಮಂಗಳೂರಿನ ಸುಂದರ ದೃಶ್ಯವನ್ನು ನೋಡೋಕೆ ರೆಡಿಯಾಗ್ತಾ ಇದ್ದಾರೆ. ಅಲ್ಲದೆ ಮೂರು ನಿಮಿಷದಲ್ಲಿ ಮೇರಿಹಿಲ್ ಪಣಂಬೂರ್ ಮಹಾನಗರ ಪಾಲಿಕೆ ಪಂಪ್ವೆಲ್ ನೇತ್ರಾವತಿ ನದಿ ಕಿನಾರೆಯ ಮೂಲಕ ಮರಳುತ್ತೆ. ಅಂದರೆ ಒಂದು ಸುತ್ತು ನಗರ ಪ್ರದಕ್ಷಿಣೆಯನ್ನ ಈ ಹೆಲಿಕಾಪ್ಟರ್ ಮೂಲಕ ಮಾಡಬಹುದು. ಈ ಮೂಲಕ ನೀವು ನಿಮ್ಮ ನೆಚ್ಚಿನ, ನಿಮ್ಮ ಪ್ರೀತಿಯ, ನಿಮ್ಮ ಕಲರ್ಫುಲ್ ಸಿಟಿಯಾಗಿರುವ ಮಂಗಳೂರು ನಗರವನ್ನು ಪಕ್ಷಿ ನೋಟದಿಂದ ಹೆಲಿಕಾಪ್ಟರ್ ಮೂಲಕ ನೋಡಿ ಆನಂದಿಸಬಹುದು. ಹಾಗಾದರೆ ಇನ್ನು ತಡ ಯಾಕೆ? ಕೂಡಲೇ ಹೆಲಿಕಾಪ್ಟರನ್ನು ಹೋಗೋಕೆ ರೆಡಿಯಾಗಿ. ಬಾಯ್ ಬಾಯ್ ಎಲ್ರಿಗೂ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಹೇಳುತ್ತಾ, ಈ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ನನ್ನ ಫೇಸ್ಬುಕ್ ಪೇಜನ್ನು ನೀವು ಫಾಲೋ ಮಾಡದಿದ್ದರೆ ಫಾಲೋ ಮಾಡಿ, ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಫಾಲೋ ಮಾಡೋಕ್ಕೆ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ ಅಂತ ಹೇಳುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.